ಇನ್ನು ಮೂರನೇ ಪ್ರಶ್ನೆ, ಮೂರನೇ ಪ್ರಶ್ನೆ ಏನು ಅದು? ದೀಕ್ಷಾಸ್ನಾನ ಯಾವಾಗ ತೆಗೆದುಕೊಳ್ಳಬೇಕು? ಇದೊಂದು ದೊಡ್ಡ ಪ್ರಶ್ನೆಯಾಗಿ ಇವತ್ತು ನಮ್ಮ ಮುಂದೆ ಕಾಡ್ತಾ ಇದೆ. ದೀಕ್ಷಾಸ್ನಾನ ಯಾವಾಗ ತೆಗೆದುಕೊಳ್ಬೇಕು? ಯೇಸು ಕ್ರಿಸ್ತರು ಯಾವಾಗ ತಗೊಂಡ್ರು? ಮೂವತ್ತನೇ ವರ್ಷದಲ್ಲಿ ತಗೊಂಡ್ರು. ಹಾಗಾದ್ರೆ ಬ್ರದರ್, ನಾವು ಕೂಡ ಹೆಂಗೆ ಮೂವತ್ತು ವರ್ಷವರೆಗೆ ಕಾಯ್ತಾ ಇರ್ಬೇಕಾ? ನೋ. ಯೇಸು ಕ್ರಿಸ್ತನು ಮೂವತ್ತನೇ ವರ್ಷದಲ್ಲಿ ಯಾಕೆ ದೀಕ್ಷಾಸ್ನಾನ ತಗೊಂಡು ಅಂದ್ರೆ, ಆ ಕ್ರಿಸ್ತನು ಅಥವಾ ಯೇಸು ಕ್ರಿಸ್ತನು ಯಹೂದರ ಆಚಾರದ ಪ್ರಕಾರ ಒಬ್ಬ ವ್ಯಕ್ತಿ ಗುರು ಅಂತ ಕರೆಸಿಕೊಳ್ಬೇಕಂದ್ರೆ ಮೂವತ್ತು ವರ್ಷ ದಾಟಿರಲೇಬೇಕಾಗಿತ್ತು. ಆತನ ರಬ್ಬಿ ಅಂತ ಕರೆಸಿಕೊಳ್ಳೋದಕ್ಕೆ ಆ ವರ್ಷ ಅಥವಾ ಆ ಮೂವತ್ತನೇ ವರ್ಷ ಸೂಕ್ತವಾದದ್ದು. ಹಾಗಾದರೆ ಇದಕ್ಕೆ ವಯಸ್ಸಿನ ವಯೋಮಿತಿ ಏನಾದರೂ ಇದೆನಾ, ಅಥವಾ ಯಾವಾಗಾದರೂ ದೀಕ್ಷಾಸ್ನಾನ ತಗೋಬೋದಾ? ಕೆಲವೊಂದ್ಸಲ ನಮ್ಗೆ ಇನ್ನೊಂದು ಪ್ರಶ್ನೆ ಕೂಡ ಕಾಡ್ತಾ ಇರ್ತದೆ, ಸಣ್ಣ ಮಕ್ಕಳು ತಗೋಬೋದಾ, ದೊಡ್ಡವ್ರು ತಗೋಬೇಕಾ, ಅಥವಾ ಪೂರ್ತಿ ವಯಸ್ಸಾದ ಮೇಲೆ ತಗೋಬೇಕಾ? ವಾಕ್ಯ ಏನು ಹೇಳುತ್ತೆ ಓದೋಣ. ದೀಕ್ಷಾಸ್ನಾನ ಯಾವಾಗ ತೆಗೆದುಕೊಳ್ಳಬೇಕು? ಅಪೊಸ್ತಲರ ಕೃತ್ಯಗಳು ಎಂಟನೇ ಅಧ್ಯಾಯ ಹನ್ನೆರಡನೇ ವಚನ, ಹದಿಮೂರನೇ ವಚನ ಓದ್ತಾನೆ ಒಂದೇ ಸಾರಿ. ಆಗ ಸೀಮೋನನು ಕೂಡ ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ಫಿಲಿಪ್ಪನ ಸಂಗಡ ಯಾವಾಗಲೂ ಇದ್ದ ಸೂಚಕಾರ್ಯಗಳನ್ನು ಮಹತ್ಕಾರ್ಯಗಳನ್ನು ಉಂಟಾಗುವುದನ್ನು ನೋಡಿ ಬೆರಗಾದನು. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಫಿಲಿಪ್ಪನು ಇಲ್ಲಿ ಸುವಾರ್ತೆನ ಸಾರ್ತಾನೆ. ಸೀಮೋನನು ಕೂಡ ನಂಬಿ, ಬಹಳ ಪ್ರಾಮುಖ್ಯವಾದಂಥ ವಿಷಯ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಒತ್ತಾಯ ಮಾಡಿ ಕೊಡುವಂಥದ್ದಲ್ಲ ಈ ದೀಕ್ಷಾ ಸ್ನಾನ, ಅವನಿಗೆ ನಂಬಿಕೆ ಬಂದ ಮೇಲೆ ಕೊಡುವಂಥದ್ದು. ಯಾಕಂದ್ರೆ ಇದು ನಂಬಿಕೆಗೆ ಕೊಡೋ ದೀಕ್ಷಾ ಸ್ನಾನ ಇದು. ಇವತ್ತು ಏನ್ ನಡೀತಾ ಇದೆ ಅಂತಂದ್ರೆ, ಅನೇಕ ವಿಶ್ವಾಸಿಗಳು ಪಾಸ್ಟರ್ಸ್ ಕಡೆ ಬರ್ತಾರೆ, ಪಾಸ್ಟರ್ ನನಗೆ ದೀಕ್ಷಾ ಸ್ನಾನ ಕೊಡು. ಯಾಕೆ ದೀಕ್ಷಾ ಸ್ನಾನ ಕೊಡ್ಬೇಕು ನಿನಗೆ? ಆ ಮದುವೆ ಬಂದಿದೆ ಪಾಸ್ಟರ್, ಅದಕ್ಕೆ ಮದುವೆಗಾಗಿ ದೀಕ್ಷಾ ಸ್ನಾನ. ನೋ, ಮದುವೆಗಾಗಿ ದೀಕ್ಷಾ ಸ್ನಾನ ಅಲ್ಲ. ಇನ್ನು ಕೆಲವರು, ಬ್ರದರ್ ನನಗೆ ದೀಕ್ಷಾ ಸ್ನಾನ ಕೊಡ್ರಿ. ಯಾಕೆ ದೀಕ್ಷಾ ಸ್ನಾನ ಕೊಡಬೇಕು? ಕೆಲವು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನಲ್ಲಿ ಬ್ಯಾಪ್ಟಿಸಮ್ ಸರ್ಟಿಫಿಕೇಟ್ ಇಲ್ಲದ್ರೆ ಜಾಬ್ ಇಲ್ಲ ಅಂತಾರೆ, ಅದಕ್ಕಾಗಿ ಜಾಬ್ಗಾಗಿ ನನಗೆ ದೀಕ್ಷಾ ಸ್ನಾನ. ನೋ, ಅಲ್ಲ. ಮದುವೆಗಾಗಿ ದೀಕ್ಷಾ ಸ್ನಾನಗಳು, ಜಾಬ್ಗಾಗಿ ದೀಕ್ಷಾ ಸ್ನಾನಗಳು, ನಂತರ ಹೆಸರು ಬದಲಾಯಿಸಿಕೊಳ್ಳೋದಕ್ಕಾಗಿ ದೀಕ್ಷಾ ಸ್ನಾನಗಳು, ಅದಕ್ಕಾಗೆಲ್ಲ ಕೊಡಬೇಕಾಗಿರೋದು. ಒಬ್ಬ ವ್ಯಕ್ತಿಯಲ್ಲಿ ನಂಬಿಕೆ ಉಂಟಾದ ಮೇಲೆ ಕೊಡೋದು ದೀಕ್ಷಾ ಸ್ನಾನ.
ಯಾವಾಗ ದೀಕ್ಷಾಸ್ನಾನ ಕೊಡಬೇಕು ಅಂತಂದ್ರೆ ಅದಕ್ಕೆ ವಯಸ್ಸಿನ ವಯೋಮಿತಿ ಏನಿಲ್ಲ. ಆದರೆ ಆ ತೆಗೆದುಕೊಳ್ಳುವಂಥ ವ್ಯಕ್ತಿಯಲ್ಲಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ನಮಗಾಗಿ ಜನಿಸಿ ಶಿಲುಬೆ ಮೇಲೆ ರಕ್ತ ಚೆಲ್ಲಿ ಪ್ರಾಣ ಕೊಟ್ಟಿದ್ದಾನೆ, ಆತನ ರಕ್ತದಿಂದ ನಮ್ಮ ಪಾಪಗಳು ಪರಿಹಾರವಾಗ್ತವಂತೇಳಿ ನಂಬಿಕೆ ಉಂಟಾದಾಗ ಬಹಳ ಪ್ರಾಮುಖ್ಯವಾದದ್ದು. ನಂತರ ಓದೋಣ ಅಪೊಸ್ತಲ ಕೃತ್ಯಗಳು ಎರಡನೇ ಅಧ್ಯಾಯ ನಲವತ್ತೊಂದನೇ ವಚನ. ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಏನು ಒಪ್ಪಿಕೊಂಡ್ರು ಅವರು? ಯೇಸುವನ ರಕ್ಷಕನಾಗಿ ಒಪ್ಪಿಕೊಂಡವರು. ನಂತರ ಮೂವತ್ತೆಂಟನೇ ವಚನ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕೆ ನಿಮ್ಮಲ್ಲಿ ಪ್ರತಿಯೊಬ್ಬನು ದೇವರ ಕಡೆಗೆ ತಿರುಗಿಕೊಂಡು, ಅಂದ್ರೆ ದೇವರ ಕಡೆಗೆ ತಿರುಗಿಕೊಂಡು ಪಾಪಗಳನ್ನು ಒಪ್ಪಿಕೊಂಡ ನಂತರ ಕೊಡೋದು ದೀಕ್ಷಾಸ್ನಾನ ಇದು. ಚೆನ್ನಾಗಿ ಕೇಳಿಸ್ಕೊಳ್ಳಿ, ಕನ್ಫ್ಯೂಸ್ ಆಗಬೇಡಿ. ಒಂದು ವೇಳೆ ಯಾವುದೋ ಒಬ್ಬ ವ್ಯಕ್ತಿ ದೀಕ್ಷಾಸ್ನಾನ ತೆಗೆದುಕೊಳ್ಳೋದಕ್ಕೆ ಕಾಯ್ತಾ ಇದ್ದಾನಂದ್ರೆ ಆ ವ್ಯಕ್ತಿಯಲ್ಲಿ ಕ್ರಿಸ್ತನಲ್ಲಿ ನಂಬಿಕೆ ಉಂಟಾಗಿರಬೇಕು. ನಂತರ ಆ ವ್ಯಕ್ತಿ ಪಾಪಗಳನ್ನು ಒಪ್ಪಿಕೊಂಡವನಾಗಿರಬೇಕು. ಅಂಥ ವ್ಯಕ್ತಿಗೆ ಕೊಡಬೇಕು ದೀಕ್ಷಾಸ್ನಾನ. ಇವತ್ತು ನಾನಾ ಥರವಾದಂಥ ದೀಕ್ಷಾಸ್ನಾನಗಳು ಇವತ್ತು ನಡೀತವೆ. ನಿಜವಾಗ್ಲೂ ಅವೆಲ್ಲವೂ ವಾಕ್ಯಾನುಸಾರವಾದದ್ದ ಅಂತ ಪ್ರಶ್ನೆ ಮಾಡಿದಾಗ ನಿಮಗೆ ಅರ್ಥ ಆಗುತ್ತೆ ಯಾವುದು ವಾಕ್ಯಾನುಸಾರವಾದದ್ದು ಅಂತೇಳಿ. ಇಲ್ಲಿ ಸ್ಪಷ್ಟವಾಗಿ ಬರೆದಿದೆ, ದೇವರ ಕಡೆಗೆ ತಿರುಗಿಕೊಂಡು, ಅಂದ್ರೆ ಈ ಲೋಕ ಸಾಕು, ಈ ಲೋಕದ ಪಾಪದ ಜೀವಿತ ಸಾಕು, ನಾನು ಬದುಕಿರುವಂಥ ಹಳೆಯ ಎಲ್ಲ ಕೆಟ್ಟ ಹೊಲಸು ಬದುಕು ಸಾಕಿನಂತೇಳಿ ಪಾಪವನ್ನ ಬಿಟ್ಟು ದೇವರ ಕಡೆಗೆ ತಿರುಗಿಕೊಂಡು ಕ್ರಿಸ್ತ ನಂಬಿಕೆಯಲ್ಲಿ ಬಂದವನಿಗೆ ಕೊಡುವಂಥದ್ದೇ ದೀಕ್ಷಾಸ್ನಾನ ಇದು. ಕೆಲವರಿಗೆಲ್ಲ ಸಣ್ಣ ಮಕ್ಕಳಿಗೂ ಕೂಡ ಕೊಡೋದನ್ನು ನೋಡಿದ್ದೇವೆ ನಾವು. ಸಣ್ಣ ಮಕ್ಕಳಿಗೆ ಕೊಡೋದು ಎಷ್ಟರ ಮಟ್ಟಿಗೆ ಸತ್ಯ ಇದು? ಆ ಮಗುಗಿನ್ನೂ ಪಾಪದ ಅರಿವೇ ಆಗಿರೋದಿಲ್ಲ. ವಾಕ್ಯದಲ್ಲಿದೆ, ನಿಮ್ಮ ಇದು ಪಾಪದ ಪಾಲಿಗೆ ಸಾಯೋದು ದೀಕ್ಷಾಸ್ನಾನ. ಮತ್ತು ಆ ಮಗುಗೆ ಏನು ಗೊತ್ತಿರುತ್ತೆ ಪಾಪದ ವಿಷಯಗಳು? ನಂತರ ನಾನು ಮತ್ತೆ ಮಾತಾಡ್ತೇನೆ ದೀಕ್ಷಾಸ್ನಾನ ತೆಗೆದುಕೊಂಡ ನಂತರ ಪಾಪ ಮಾಡೋರ ಕಥೆ ಏನು, ರೊಟ್ಟೆ ದ್ರಾಕ್ಷರಸದ ಬಗ್ಗೆ ಭಾಳ ಏನಂತಾರೆ ವಿವರಣೆ, ತುಂಬ ವಿಶಾಲವಾದಂಥ ಆತ್ಮನ ಜ್ಞಾನವನ್ನು ದೇವರು ನಮಗೆ ಕೊಡಲಿಕ್ಕಿದ್ದಾನೆ ಮುಂಬರುವ ದಿನಗಳಲ್ಲಿ. ಬಟ್ ಆದರೆ ಈಗ ಪ್ರೆಸೆಂಟ್ ಈ ವಿಷಯದಲ್ಲಿ ದೀಕ್ಷಾಸ್ನಾನ ಯಾವಾಗ ತೆಗೆದುಕೊಳ್ಳಬೇಕು ಬಹಳ ಪ್ರಾಮುಖ್ಯವಾಗಿ ನಮಗೆ ಗೊತ್ತಾಗಬೇಕಾಗಿರುವಂಥದ್ದು, ಒಬ್ಬ ವ್ಯಕ್ತಿ ಕ್ರಿಸ್ತ ನಂಬಿಕೆಯಲ್ಲಿ ಬಂದು ಪಾಪಗಳನ್ನು ಅರಿಕೆ ಮಾಡಿಕೊಂಡು ಒಪ್ಪಿಕೊಂಡ ನಂತರವೇ ಕೊಡಬೇಕು. ಅದು ಯಾವ ವಯಸ್ಸಾಗಿದ್ರೂ ಪರವಾಗಿಲ್ಲ, ಪಾಪಗಳನ್ನು ಒಪ್ಪಿಕೊಳ್ಳುವಂಥ ಅನುಭವದಲ್ಲಿರಬೇಕು.
ಓಕೆ, ಕ್ರಿಸ್ತನಲ್ಲಿ ನಂಬಿಕೆಗೆ ಬಂದಿರ್ತಾರೆ, ಸುಮಾರು ವರ್ಷಗಳೇ ಕಳೆದೋಗಿರುತ್ತೆ. ಯೇಸುವನ್ನ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡಿರ್ತಾರೆ, ಆತನನ್ನ ರಕ್ಷಕನಾಗಿ ಒಪ್ಪಿಕೊಂಡಿರ್ತಾರೆ, తర్వాత ಪಾಪಗಳನ್ನು ಕೂಡ ಅರಿಕೆ ಮಾಡಿಕೊಂಡು ಒಪ್ಪಿಕೊಂಡು ಬಿಟ್ಬಿಟ್ಟಿರ್ತಾರೆ, ಎಲ್ಲವೂ ನಡೆದೋಗಿರ್ತವೆ. ಆದರೆ ಕೆಲವರು ದೀಕ್ಷಾಸ್ನಾನ ತೆಗೆದುಕೊಳ್ಳೋದಕ್ಕೆ ಹಿಂದು ಮುಂದೆ ಹಿಂದು ಮುಂದೆ ಕೆಲವರಿಗೆ ಭಯ. ಯಾಕಂತಂದ್ರೆ ದೀಕ್ಷಾಸ್ನಾನ ತೆಗೆದುಕೊಂಡ ಮೇಲೆ ಏನಾದರೂ ಒಂದು ಸಣ್ಣ ಪಾಪ ಮಾಡಿಬಿಟ್ರೆ, ತಪ್ಪು ಮಾಡಿಬಿಟ್ರೆ ಮತ್ತೆ ದೇವರನ್ನು ನರಕಕ್ಕೆ ಕಳಿಸ್ಬಿಡ್ತಾನೆ ಅನ್ನೋಂಥ ಭಯ. ಇನ್ನು ಕೆಲವರಿಗೆ ಈ ದೀಕ್ಷಾಸ್ನಾನ ಸುಮ್ಮನೆ ತಗೊಂಡೆ ಅಲ್ಲ, ನೀನು ತಗೋಬಾರ್ದಾಗಿತ್ತು, ಇಷ್ಟು ಬೇಗ ತಗೊಂಡೆ, ಆಮೇಲೆ ತಗೋಬೇಕಾಗಿತ್ತು ಅಂತೇಳಿ. ನೆನಪಿರ್ಲಿ, ಈ ವಾ ಇವತ್ತು ವಾಕ್ಯ ಕೇಳುವಂಥವ್ರು ಯಾರಾದರೂ ದೀಕ್ಷಾಸ್ನಾನ ತೆಗೆದುಕೊಳ್ಳೋದಕ್ಕೆ ಸುಮಾರು ದಿನಗಳು ಪೋಸ್ಟ್ಪೋನ್ ಮಾಡ್ತಾ ಇದ್ರೆ ನಿನಗಾಗೆ ದೇವರಾತ್ಮನು ಇವತ್ತು ಮಾತಾಡ್ತಾ ಇದ್ದಾನೆ, ಚೆನ್ನಾಗಿ ಕೇಳಿಸಿಕೊಳ್ಳಿ. ದೀಕ್ಷಾಸ್ನಾನ ಯಾವಾಗ ತೆಗೆದುಕೊಳ್ಬೇಕು? ಒಬ್ಬ ವ್ಯಕ್ತಿಯಲ್ಲಿ ಕ್ರಿಸ್ತ ನಂಬಿಕೆಯನ್ನು ಉಂಟು ಮಾಡಿದ ನಂತರ, ಆ ವ್ಯಕ್ತಿ ಪಾಪವನ್ನು ಒಪ್ಪಿಕೊಂಡ ನಂತರ ಎಷ್ಟೋ ವರ್ಷಗಳು ಕಾಯ್ಕಂತ ಕುಂತರ ಆಗೋದಿಲ್ಲ. ಓದಿ ಅಪೊಸ್ತಲ ಕೃತ್ಯಗಳು ಇಪ್ಪತ್ತೆರಡನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ಇಲ್ಲಿ ಸೌಲನು ದಮಸ್ಕಾದ ಮಾರ್ಗದಲ್ಲಿ ದೇವರನ್ನು ಭೇಟಿ ಮಾಡಿದ ನಂತರ ಅವನ ಕಣ್ಣು ಹೋಗಿರ್ತವೆ. ಇಪ್ಪತ್ತೆರಡನೇ ಅಧ್ಯಾಯ ಹದಿನಾರನೇ ವಚನ ಹದಿನೈದರಿಂದ ಓದೋಣ. ನೀನು ಕಂಡು ಕೇಳಿದ್ದರ ವಿಷಯದಲ್ಲಿ ಎಲ್ಲ ಮನುಷ್ಯರ ಮುಂದೆ ಆತನಿಗೆ ಸಾಕ್ಷಿಯಾಗಿರಬೇಕು. ಈಗ ನೀನೇಕೆ ಸಾವಕಾಶ ಮಾಡುತ್ತಿ? ಎದ್ದು ಆತನ ಹೆಸರನ್ನು ಹೇಳಿಕೊಳ್ಳುವನಾಗಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡು ನಿನ್ನ ಪಾಪಗಳನ್ನು ತೊಳೆದುಕೋ ಅಂದನು. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ಸ್ಪಷ್ಟವಾಗಿ ಪೌಲನಿಗೆ ತಿಳಿಸ್ತಾ ಇದ್ದಾನೆ, ಪೌಲ ತಡ ಮಾಡಬೇಡ, ಬೇಗ ನಿನ್ನ ಪಾಪಗಳನ್ನು ತೊಳ್ಕೊಂಡು ದೇವರಿಗೆ ಸಾಕ್ಷಿಯಾಗಿ ನಿಂತು ಬಿಡು. ಇವತ್ತು ಸೈತಾನನ ಕುತಂತ್ರ ಏನು ಗೊತ್ತಾ? ಆಲಯಕ್ಕೆ ನಡೆಸ್ತಾನೆ, ವಾಕ್ಯ ಕೇಳೋ ಥರ ಮಾಡ್ತಾನೆ, ನಂತರ ಪ್ರಾರ್ಥನೆ ಮಾಡಿಕೊಳ್ಳೋ ಥರ ಮಾಡ್ತಾನೆ, ಸಭೆಗೆ ರೆಗ್ಯುಲರ್ ರೆಗ್ಯುಲರ್ ಆಗಿರೋ ಥರ ಮಾಡ್ತಾನೆ, ನಂತರ ಸಭೆ ಎಲ್ಲ ಕಾರ್ಯಕ್ರಮಗಳನ್ನು ನೀನು ಮಾಡ್ಕೊಂಡು ಹೋಗೋ ಥರ ಮಾಡ್ತಾನೆ, ಸಭೆಯಲ್ಲಿ ಸೇವಕರಿಗೆ ವಿಧೇಯನಾಗಿರೋ ಥರ ಮಾಡ್ತಾನೆ, ಪಾಪಗಳನ್ನು ಒಪ್ಪಿಕೊಂಡು ಪ್ರಾರ್ಥನೆ ಮಾಡೋ ಥರ ಮಾಡ್ತಾನೆ, ಆರಾಧನೆ ಮಾಡೋ ಥರ ಮಾಡ್ತಾನೆ. ಆದರೆ ದೀಕ್ಷಾ ಸ್ನಾನ ಅನ್ನುವಂಥ ವಿಷಯ ಬಂದ ತಕ್ಷಣವೇ ನಿನಗೆ ಭಯ ಹುಟ್ಟಿಸ್ತಾನೆ. ಹೀಗೆ ಬೇಡ, ಹೀಗೆ ಬೇಡ, ದೀಕ್ಷಾ ಸ್ನಾನ ತೆಗೆದುಕೊಂಡು ಪಾಪ ಮಾಡಿಬಿಟ್ರೆ ಹೇಗೆ ನೀನು ಮತ್ತೆ ನರಕಕ್ಕೆ ಹೋಗ್ಬಿಡ್ತೀಯ, ನಿನಗೆ ಕ್ಷಮಾಪಣೆ ಇಲ್ಲ, ಏನೇನೋ ಭಯ ಭಯ ಭಯ. ಬಟ್ ದೇವರ ವಾಕ್ಯ ಹೀಗೆ ಬರೆದಿದೆ, ನಿನ್ನಲ್ಲಿ ಯಾವಾಗ ಕ್ರಿಸ್ತ ನಂಬಿಕೆ ಉಂಟಾಯಿತೋ, ಪಾಪ ಪ್ರಜ್ಞೆ ಉಂಟಾಗಿ ನನಗೆ ಈ ಪಾಪಗಳು ಬೇಡ, ನೀತಿವಂತನಾಗಿರುವಂಥ ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನೇ ಬೇಕೆನ್ನುವಂಥ ಒಂದು ಜ್ಞಾನ ಬಂದಾಗ ವಾಕ್ಯ ಇದೆ, ಯಾಕೆ ಸಾವಕಾಶ ಮಾಡ್ತೀಯ ಪೌಲ, ನೀನು ಹೋಗಿ ಬೇಗನೆ ಎದ್ದು ಆತನ ಹೆಸರನ್ನು ಹೇಳಿಕೊಳ್ಳುವವರಾಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡು ಪಾಪಗಳನ್ನು ತೊಳ್ಕೋ.
ಒಬ್ಬ ವ್ಯಕ್ತಿ ತನ್ನ ಪಾಪಗಳನ್ನು ತೊಳೆದುಕೊಳ್ಳೋದಕ್ಕಾಗಿ ದೀಕ್ಷಾ ಸ್ನಾನದ ಕಾರ್ಯದ ಮುಖಾಂತರ ಹೋಗಲೇಬೇಕು. ತಡ ಮಾಡಬಾರ್ದು. ಏನು ಮಾಡಬಾರ್ದು ಇದಕ್ಕೆ? ತಡ ಮಾಡಬಾರ್ದು. ಅದಕ್ಕೆ ವಾಕ್ಯದಲ್ಲಿ ನಾವು ಇವತ್ತು ಧ್ಯಾನಿಸ್ತದವೆ. ದೀಕ್ಷಾ ಸ್ನಾನ ಯಾವಾಗ ತೆಗೆದುಕೊಳ್ಬೇಕಂತಂದ್ರೆ, ಒಬ್ಬ ವ್ಯಕ್ತಿಯಲ್ಲಿ ನಂಬಿಕೆ ಉಂಟಾದ ನಂತರ, ಮದುವೆಗಾಗಿ ಮತ್ತೊಂದು ಕಾರ್ಯಗಳಿಗಾಗಿ ಮಗದೊಂದು ಕಾರ್ಯಗಳಿಗಾಗಿ ಅಲ್ಲ, ನಂಬಿಕೆ ಉಂಟಾದ ನಂತರ ದೇವರ ಕಡೆಗೆ ತಿರುಗಿಕೊಂಡು ಅವನಿಗೆ ದೇವರೇ ಬೇಕನ್ನುವಂಥ ಒಂದು ತೀರ್ಮಾನ ಬಂದ ನಂತರ. ನೋಡಿ, ಇದು ದೀಕ್ಷಾ ಸ್ನಾನ ಅಂತೇಳಿ ಎಷ್ಟು ಚೆನ್ನಾಗಿದೆ ಅಲ್ಲ ಕನ್ನಡದಲ್ಲಿ. ದೀಕ್ಷೆ ಅಂದರೆ ಒಂದು ಸ್ಟ್ರಾಂಗ್ ಡಿಸಿಷನ್, ಡಿಟರ್ಮಿನೇಷನ್, ತುಂಬ ಬಲವಾದ ತೀರ್ಮಾನ. ಆಮೇಲೆ ಸ್ನಾನ ಮಾಡಿಸ್ರಿ ಅವನಿಗೆ ನೀರಿನಲ್ಲಿ. ಅವನಿಗೊಂದು ತೀರ್ಮಾನ ಬರಬೇಕು, ನಂಬಿಕೆ ಬರಬೇಕು, ಕ್ರಿಸ್ತನೊಬ್ಬನೇ ರಕ್ಷಕನಂತೇಳಿ. ಇವತ್ತು ಅನೇಕ ವಿಶ್ವಾಸಿಗಳು, ಯವನಸ್ಥರು ಆಲಯದಲ್ಲಿ ಶಕ್ತಿಯುತವಾಗಿ ನಿಲ್ಲೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಗೊತ್ತು? ಯಾಕೆ ತಗೊಂಡರು? ತೀರ್ಮಾನಗಳಿಲ್ದಂಗೆ ದೀಕ್ಷಾಸ್ನಾನ ತಗೊಂಡವರು. ಒಬ್ಬ ವ್ಯಕ್ತಿ ಯೇಸುವನ್ನೇ ಸಂಪೂರ್ಣ ರಕ್ಷಕನಾಗಿ ಅಂಗೀಕಾರ ಮಾಡಿಕೊಂಡು ತೆಗೆದುಕೊಂಡ್ರೆ ಆ ತೀರ್ಮಾನ ತುಂಬ ಶಕ್ತಿಯುತವಾಗಿರುತ್ತೆ. ನಂತರ ಯಾವಾಗ ತೆಗೆದುಕೊಳ್ಬೇಕಂದ್ರೆ, ಯಾವಾಗ ನಿನ್ನಲ್ಲಿ ಕ್ರಿಸ್ತನೇ ರಕ್ಷಕನನ್ನುವಂಥ ನಂಬಿಕೆ ಉಂಟಾಯಿತೋ, ಇನ್ನು ಈ ಲೋಕದ ಪಾಪಗಳು ನನಗೆ ಬೇಡ ಅಂತ ತೀರ್ಮಾನ ಬಂತು, ದೇವರ ಕಡೆಗೆ ತಿರುಗಿಕೊಳ್ಳೋ ಸ್ವಭಾವ ನಿನ್ನಲ್ಲಿ ಉಂಟಾಯಿತೋ, ತಡ ಮಾಡದೆ ದೀಕ್ಷಾ ಸ್ನಾನ ತೆಗೆದುಕೊಳ್ಳಬೇಕು. ಹಲ್ಲೆಲೂಯ. ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ತಾನೆ.